ಅಂಗಿ ಜಗ್ಗು ತಕ ನೀವು ಬಿಡು ಮಕ್ಕಳ ನೀವು ಮ್ಯಾಳದವ್ರು.
ಹೌದು, ನಮ್ಮ ಮೇಳದವ್ರು.
ಆ?
ನಮ್ಮ ಮೇಳದವ್ರು.
ಸಂಘ ಯಾಕಂದ್ರ ನಿಂಗಪ್ಪ ಮಾಸ್ತರ್ ಮ್ಯಾಳ ಅಂದ್ರ ಒಂದು ಕನ್ನಡ ಸಾಲಿ ಮಾಸ್ತರ್ ಮ್ಯಾಳ ಕಲಸಾಕ ಇವ್ ಗದಕ್ಕದಾನ್.
ಹೌದು, ಈ ಮ್ಯಾಳೆಲ್ಲ ಅಲ್ಲೇ ಇರ್ತೈತೇನ?
ಸರ್, ಇವ್ರು ನೋಡ್ರಿ ಹೆಂಗಾಗ್ಯಾರತ್ತಂದ್ರ ಗುಂಡಾಗೊಳಗ ನೋಡ್ರಿ ಇವ್ರ ಗಡ್ಡ. ಏಯ್
ಇವ್ರ
ದರ್ಶನ್ ಬಾಡಿ ಗಾರ್ಡ್.
ದಯವಲಿ.
ಅಲ್ಲ, ಹೆಂಗಿರ್ಬೇಕಂತ ಕೇಳಿದ್ರೆ ಒಳ್ಳೆ ಮಾತನ್ನು ಮಾತಾಡಬೇಕು. ಶಾಲೆ ಶಿಕ್ಷಕರಾಗಿ
ಶಿಕ್ಷಕರಾಗಿ ಒಂದು ಮಾತು ಹೇಳ್ರ.
ಏನ್ರಿ?
ಸರ್ರನ ಪರ್ರ ಹತ್ತತ್. ಏ, ಹೆಂಗ ಹಾಡ್ತಿರು?
ಎರಡು ಆಗೈತೆ. ಇವೆಲ್ಲ ಡೊಳ್ಳಿನ ಪದಾಕ ಇವು.
ಸರ್ರನ ಕಂಟ್ಯಾಗ ಪರ್ರತ್ತ.
ನಿಮ್ಮ ಅಂಶದ ಮುತ್ತನ ಸಾಂಪ್ರದಾಯ ಸಿದ್ಧರ ಚರಿತ್ರೆ ಹಾಡ್ರಿ ಒಂದರೆ.
ಎರಡು ಆಗಿತ್ತಂತ.
ಹಿರಿಯರ, ಇದು ಸರ್ರ ಹೋಗಿ ಬರ್ರ ಅನ್ನೋದು ಅಂಶದ ಮುತ್ತನ ಸಾಂಪ್ರದಾಯ ಬರ್ತೈತ್ರಿ ಇದ?
ಎಲ್ಲರಿಗೂ ಬರ್ತದ ಕರಿ, ಇಲ್ಲಿ ಹೇಳುದಾಗದಲ್ಲ.
ಹೆಂಗ್ರಿ? ನಿಮ್ಮ ಮಾಧುಲಿಂಗ ಏನು ಪವಾಡ ಮಾಡ್ಯಾನ?
ಹೌದ್.
ಅವದೂರು ಸಿದ್ಧ ಏನು ಪವಾಡ ಮಾಡ್ಯಾನ? ಬಿಳಿಯಾನ ಸಿದ್ಧ ಏನು ಪವಾಡ ಮಾಡ್ಯಾನ? ಕೊಂತುಬಾ ಏನು ಪವಾಡ ಮಾಡ್ಯಾನ? ಕನಬಾ ಏನು ಪವಾಡ ಮಾಡ್ಯಾನ ಹೇಳ್ರಿ.
ಹೌದಾ?
ಹಂಗ್ರಿ ಸರ, ಭಕ್ತರದು ನನ್ನ ಪಾರ್ಟಿ ಐತಿ, ದೇವ್ರದು ನಿನ್ನ ಪಾರ್ಟಿ ಐತಿ. ಒಂದೇ ಒಂದು ಸಣ್ಣ ಮಾತು ಹೇಳ್ತೀನಿ. ಪಂಢರಪುರದ ಪಾಂಡುರಂಗನ ಸೇವಾ ಯಾರು ಮಾಡ್ತಿದ್ರು ಕೇಳಿದ್ರ ಸಂತ ಸಕುಬಾಯಿ ಮಾತದ ಮುತ್ತಪ್ಪನ.
ಸಂತ ಸಕುಬಾಯಿ.
ಸಂತ ಸಕುಬಾಯಿ ಮಾತಿದ್ರು. ಅತ್ತಿ ಮಾವ ಬಾಳ ಬೆರಕಿದ್ರ.
ಹೌದು.
ಗಂಡ ಬಾವನು ಬಾಳ ಬೆರಕಿದ್ರು. ದಿನ ತಾಳು ತಗೊಂಡು ತಂಬುರಿ ತಗೊಂಡು ಭಜನಾ ಮಾಡಕ್ಕಿ, ಕೀರ್ತನಾ ಮಾಡಕ್ಕಿ, ಜೈ ವಿಠಲ ಜೈ ಪಾಂಡುರನಕ್ಕಿ ಇವ್ರ ಮನ್ಯಾನವ್ರು ತಲೆ ಕೆಟ್ಟ ಹೋಗಿದ್ದು ಇವ್ರು.
ನೋಡಿ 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 ಕೇಳಿ ಕೇಳಿ.
ಒಂದು ದಿವಸ ದಿಂಡಿ ಜನ ಪಂಡ್ರಾಪುರಕ್ಕೆ ಹೊಂಟಿತ್ತು. ನಮ್ಮ ಅತ್ತೆ ಮಾವಿಗೆ ಹೇಳಿದ್ರೆ ನನ್ನ ಕಳ್ಸಂಗಿಲ್ಲ ತಿಳ್ಕೊಂಡು ಬಗಲಾನ ಬಿಂದಿಗೆ ಅಲ್ಲೇ ಹೊಳಿ ದಂಡಿಗೆ ಇಟ್ಟು ದಿಂಡಿ ಜೋಡಿ ಪಂಢರಪುರಕ್ಕೆ ಹೋದಳು ಯಾರು?
ಹೌದು. ಸಂತ ಸಕುಬಾಯಿ.
ಸತಿ ಸಕುಬಾಯಿ.
ಹೌದಾ?
ಅವಾಗ ಪಾಂಡುರಂಗ ಅರು ಆಯ್ತು.
ಹೌದಪ್ಪ.
ನನ್ನ ಸನವಂದ ನನ್ನ ಮುಗ್ಧ ಭಕ್ತಳು.
ಹೌದು.
ಅತ್ತೆ ಮಾವ ಬೈದ್ರು, ನೆಗಾನಿ ಮಕ್ಕಳ ಕಾಡಿದ್ರು, ಗಂಡ ಹೊಡಿಬಡಿ ಮಾಡಿದ್ರು ಕೂಡ ನನ್ನ ಸೇವಾ ಬಿಟ್ಟಿಲ್ಲ ತಾಯಿ.
ಹೌದು.
ನನ್ನ ಸಲುವಾಗಿ ದಿಂಡಿ ಜನದೋಡಿ ಪಂಡರ್ಪುರಕ್ಕೆ ಬಂದಾಳಂದ್ರ ನಾನೇ ಸಕ್ಕುಬಾಯಾಗಿ ಹೋಗ್ಬೇಕಂತ ಶೇರಿ ಉಟ್ಟ ಅಕ್ಕಿ ಮನೆಗೆ ಬಂದ.
ಹೌದು. ಅದೇ ಬಿಂದಿಗೆ ತುಂಬಿಕೊಂಡು ಬಂದತ್ತ.
ಬಿಂದಿಗೆ ತುಂಬಿಕೊಂಡು ಮನೆಗೆ ಬಂದ. ದಿನನಿತ್ಯ ಅಡಿಗೆ ಮಾಡಾವ, ಒಣಗಿ ಮಾಡಾವ, ಕಾಯಿಪಲ್ಯ ಮಾಡಾವ. ಇವ್ ಒಂದ್ ಅಕ್ಕಿ ಗಂಡ ದಿವಸದಕ್ಕಿಂತ ರುಚಿ ಆಗಕತ್ತೈತಿ ನೋಡಿ ಅಡಿಗೆ ಅಂದಿವ.
ಹೌದು, ಎಲ್ಲಿಯೂ ತಂದದೆ ಕಾಯಿಪಲ್ಲಿ ಅಂದತ್ತ. ಒಳಗಿಂದ ಗೊತ್ತಿಲ್ಲ ಇವಂಗ.
ಅಲ್ಲ, ದಿವಸದಕ್ಕಿಂತ ರೊಟ್ಟಿ ರುಚಿ ಆಗ್ಯಾವ, ಒಣಗಿ ರುಚಿ ಆಗೈತಿ.
ಹೌದು.
ಆಂಬ ರುಚಿ ನೀ ಏನು ಮಾಡಿದ್ದೆಲ್ಲ ಅಮೃತ ಅಮೃತ ಆಗಕತ್ತೈತೆ ನನ್ನ ಗೌರಿ ಅಂದಿವ ಗಂಡ.
ಹೌದು, ಇವ್ ಆ ಕನ್ನಡದಾಗ ತತ್ತಿ ಉರಿದಂಗ ಆಗೈತಿ.
ಅವಾಗ ಪಾಂಡುರಂಗ ಸಾಕ್ಷಾತ್ ಅವತಾರ ಧಾರಣ ಮಾಡಿ ಸೀರೆ ಉಟ್ಟು ಬಂದಾನ.
ಹೌದಾ?
ಮುಂದೆ 2 ದಿವಸ ಹೋಯ್ತು, 3 ದಿವಸ ಹೋಯ್ತು. ಅವಾಗ ಹೆಂಡತಿಗತ್ತಾನ, ಏ ನಾ ಸ್ವಲ್ಪ ದನದ ಬಂದಿನಿ, ಸ್ವಲ್ಪ ಕಾಲು ಒತ್ತಂದ.
ಹಾ ಹಾ ಹಾ.
ಯಾವ?
ಯಾವಂದಪ್ಪ?
ಗಂಡಂದ.
ಹೌದು.
ಹೆಂಡತಿಗತ್ತಾನ, ಹೆಂಡತಿ ರೂಪದಾಗ ಪರಮಾತ್ಮ ಅದಾನ.
ಗೊತ್ತಾಗಿಲ್ಲ ಅವಂಗ.
ಕಾಲು ಒತ್ತಂದ.
ಹೌದು.
ಕಾಲು ಒತ್ತಿದಳು, ಮೈ ಒತ್ತಂದ.
ಮೈ ಒತ್ತದ.
ಬರೇ ದಿವಸ ಕೈ ಕಾಲ ಒತ್ತುದು ಮೈ ಒತ್ತುದಾಯ್ತು, ಇನ್ನು ಸ್ವಲ್ಪ ಲೈಟ್ ಆಫ್ ಮಾಡಂದ.
ತೀರಾ ಹುಚ್ಚುಳಿ ಮಗ ಅವ.
ಗಂಡ ಲೈಟ್ ಆಫ್ ಮಾಡಂದಾಗ ಪರಮಾತ್ಮ ಅಂದ, ದಗದ ಬ್ಯಾರಾಗ ಕಾಂತಿತ್ತು ರುಕ್ಮಿಣಿ ಅಂದಿವ.
ಹೌದಾ ಹೌದಾ.
ಗೊತ್ತಾಯ್ತ್ರಿ? ದಗದ ಬ್ಯಾರೆ ಆಕತಿ, ಇನ್ನು ಕೆಲಸ ಕೆಡಂಗಾಕತಿ. ಆ ಸೊಕ್ಕುಬಾಯಿ ನನ್ನ ಹೊಳ್ಳಿ ಜೀವಂತ ಮಾಡಿ ಹೊಳ್ಳಿ ಕಳ್ಸಂದ.
ಹೌದ ಹೌದಪ್ಪ ಹೌದಾ.
ನಿನ್ನ ಪರಮಾತ್ಮ ಯಾಕೆ ಅಂಜಿ ಹೋದಲ್ಲಿ?
ನಿಗುದಿಲ್ಲ ಕೆಲಸ ಇವ ಪರಮಾತ್ಮಗ.
ಆ?
ನಿಗುದಿಲ್ಲ ಇವಂಗ.
ಏ ನಿನ್ನ ಪರಮಾತ್ಮ ಸೀರೆ ಉಟ್ಟು ನಮ್ಮ ಮನ್ಯಾಗ ಸೊಕ್ಕುಬಾಯಿ ಗಂಡನ ಸೇವಾ ಮಾಡ್ಯಾನ.
ಹೌದಪ್ಪ ಹೌದಾ.
ಸೋಕ್ಯಾ ಮೇಳನ ಹೆಂಡತಿ ಬಾಣಿ ತಾನ ಮಾಡ್ಯಾನ.
ಹೌದು, ಸೀರೆ ಒಕ್ಕೊಂಬಂದಾನ.
ಮತ್ತೆ ಏನ ದೇವ್ರ ದೊಡ್ಡವತ್ಯೋ ಏನ ಭಕ್ತರು ದೊಡ್ಡವತ್ತೀರ? ಯಾಕ್ರಿ? ಯಾಕಂತಂದ್ರೆ ಯವ್ವ ನೀವ್ ಏನು ಬಂದಿರ್ಲಿ ಅತ್ತನವ, ಏ ಅಲ್ಲಿ ದನ ಕರ ಎಲ್ಲ ನೋಡವ್ ಬೀರಪ್ಪ ಅಂತ ಹೇಳಿ, ಮತ್ತ ನಮ್ಮ ಮಗಳು ಬಂದಿರಕಂದ್ರ ನಿಮ್ ಈ ಬೀರಪ್ಪನ ಜಾತ್ರೆ ಹಾಕಿತನ?
ಭಕ್ತರು ಬರಲ್ಲ, ಹೆಂಗ ಜಾತ್ರೆ ಹಾಕದ?
ಭಕ್ತರಿದ್ದಾಗ ಬೀರಪ್ಪ, ಬೀರಪ್ಪ ಇದ್ದಾಗ ಭಕ್ತರು. ಹೌದ್ರಿ?
ಹೌದು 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 ಹೌದು.
ಅದಕ್ಕ ಹಿಂಗೈತಿ ಮಾತ. ಯಾವ ಕಾಲಕ್ಕೂ ನೀನು ದೇವ್ರ ದೊಡ್ಡವನ ಬೇಡ. ದೇವ್ರ ದೊಡ್ಡವಾಗಬೇಕಾದ್ರೂ ಭಕ್ತರ ಸಂಖ್ಯೆ ಹೆಚ್ಚಿತ್ತಂದ್ರೆ ದೇವ್ರ ದೊಡ್ಡವಾಗಲಿಕ್ಕೆ ಸಾಧ್ಯ ಐತಿ.
ಹೌದು, 1.5 ಕೋಟಿ ಪಟ್ಟಿ ಮಾಡ್ಯಾರ ಭಕ್ತರು ದೇವರಿಗಾಗಿ.
ಹಾ. ಹಾ.
ಯಾರು ದೊಡ್ಡವರು? ಪಟ್ಟಿ ನಾ ಬೀರಪ್ಪ ಕೊಟ್ಟ ನಾನು. ದೇವ್ರ ಭಕ್ತರಿಗೆ ವಾಳೆ ಮಾಡ್ಯಾರ.
ನೀನ್ ಕೇಳ್ತಾನ ಮಗನ, ಆ ಭಕ್ತರಿಗೆ ಯಾರು ಕೊಟ್ಟಾರ?
ಭಕ್ತರಿಗೆ ಅವರೇ ದುಡ್ಡು ತರ್ತಾರೆ, ಯಾರಿಗೂ ಕೊಡೋದು ಬೇಕಾಗಿಲ್ಲ.
ಹಾ. ಮಗನ 3 ವರ್ಷ ಮಳೆ ಹೋಗಿತ್ತಲ್ಲ, ಆಗ್ಯಾಕ ಮಗನ ಬೀರಪ್ಪ ನೆಪ್ಪಾಗಿದೆ ನಿಮಗ?
ಎಲ್ಲರ ಮಳೆ ಕಿನಾಲ್ ಬರ್ತದೆ, ತೆಗಿತಾರೆ ಇಲ್ಲಿ.
ಇಲ್ಲಿ ಹೆಂಗೈತೆ ಅಂತ ಕೇಳಿದ್ರ, ಮನುಷ್ಯನ ರೋಗ ತೆಗೆದೈತಿ ಇಲ್ಲಿ. ಅದಕ್ಕೆ ದೇವ್ರು ಬಿಟ್ಟು ಭಕ್ತರಿಲ್ಲ, ಭಕ್ತರು ಬಿಟ್ಟು ದೇವ್ರಿಲ್ಲ, ಇಬ್ರು ಒಂದೇ ದರ ಅಂತ ಹೇಳಿ ಈ ವೇದಿಕೆ ಮ್ಯಾಗ, ರಂಗ ವೇದಿಕೆ ಮ್ಯಾಗ ಇಬ್ಬರು ಸರಿ ಸಮಾನ ಮಾಡಿ ಅದಕ್ಕೆ ಬಹಳ ಮಾತನಾಡದೆ ಒಂದು 5 ನುಡಿ ಚಾಲ ಸಂಗೊಳ್ಳಿ ರಾಯ ಹಾಡೋಣ್ರಿ.
ಹೇಳಿ.
ಹಾಡು.
ಅವಂದಾನ, ಏ ಪುನೀತ್ ರಾಜ್ಕುಮಾರ್ ನಿನಗ ಬರಂಗಿಲ್ಲ.
ಹೌದೌದಪ್ಪ, ನಮಗ್ ಬರ. ನೀ ಹಾಡು, ನೀ ಹಾಡಪ್ಪ ಒಬ್ಬನೇ ಈಗ. ಒಬ್ಬನೇ ಹಾಡೋದು.
ಡಾಕ್ಟರ್ ರಾಜ್ಕುಮಾರ್ ಬಾರೋ ನಮ್ಮನ್ನ, ಡಾಕ್ಟರ್ ಪದವಿ ಪಡೆದ ಚಿನ್ನ.
ಬಾರೋ ನಮ್ಮಣ್ಣ, ಡಾಕ್ಟರ್ ಪದವಿ ಪಡೆದ ಚಿನ್ನ. ಕರ್ನಾಟಕ ರತ್ನ ಕದ್ದ ಒಯ್ದನು, ಕರ್ನಾಟಕ ರತ್ನ ಕದ್ದ ಒಯ್ದನು ಕಾಡವೀರ ಬಣ್ಣ. ಬಾರೋ ನಮ್ಮಣ್ಣ, ಡಾಕ್ಟರ್ ಪದವಿ ಪಡೆದ ಚಿನ್ನ. ಬಾರೋ ನಮ್ಮಣ್ಣ, ಡಾಕ್ಟರ್ ಪದವಿ ಪಡೆದ ಚಿನ್ನ. ಸಾಕಪ್ಪ, ಟೈಮ್ ಆಗ್ಯದ.
ಏ, ಇನ್ನು ಪುನೀತ್ ರಾಜ್ಕುಮಾರ್ ಬೇಕನ್?
ಬ್ಯಾಡ ಈಗ.
ಪುನೀತ್ ರಾಜ್ಕುಮಾರ್ ಅವನ ಮ್ಯಾಗ ಹಾಡು ಬಂದಿದ್ದೀವಿ ನಾವು.
ಅವ್ರವಂದ್ರೆ ಯಾರು? ಪಾರ್ವತಿ. ಹೌದು ಗುಳೆ.
ನಿನಗ್ ಗೊತ್ತೈತಿಲ್ಲ? ಯಾಕಂತ ಕೇಳಿದ್ರೆ ನಮ್ಮಲ್ಲಿ ಭಗವಂತನ ಪುಣ್ಯದಿಂದ, ಮಾಳಿಂಗ್ರ ಬೀರದೇವ್ರ ಅಮೋಘಸಿದ್ಧ ಮುತ್ಯನ ಪುಣ್ಯದಿಂದ ನಮ್ಮ ಮ್ಯಾಲಿಗೆ ಏನು ಕಮ್ಮಿಟ್ಟಿಲ್ಲ ಭಗವಂತ.
ಹೌದು, ಇವಂಗೂ ಅಟ್ ಕಮ್ಮಿಟ್ಟಾನ.
ಏನಿಟ್ಟಾನ?
ನೀನು ದಾರು ಸ್ವಲ್ಪ ಕೊಟ್ಟಿರ್ತೀವಿ.
ಅಂತೂ ನೀವು ಮ್ಯಾಲಾಗ ತಗೋತೀವಿ ನಂಗಾತ.
ಇನ್ನು ಬಿಡ್ರಿ, ಟೈಮ್ ಭಾಳ ಆಗ್ಯದ.
ಅದಕ್ಕೆ ಸತ್ಸಂಗದ ಸೇವೆಯನ್ನ ಕಂಡ ಬಹಳ ಮಾತನಾಡದೆ ಇಲ್ಲಿ ವಿಧೇಯಕಂದ್ರೆ ಸಂಗೊಳ್ಳಿ ರಾಯಣ್ಣ ಐದು ನುಡಿ ಹಾಡುನು. ಅದಕ್ಕೆ ಸಂಗೊಳ್ಳಿನ ಹಾಡು ಹಾಡಿ ಮಂಗಲ ಮಾಲಿಕ್ ಅನುವು ಮಾಡಿ ಕೊಡಬೇಕು. ಪುನೀತ್ ರಾಜ್ಕುಮಾರ್ನ ನಾ ಬರೆದ ಸಾಹಿತ್ಯನ ಯಾರಪ್ಪ ಅಂತಂದ್ರೆ ಮಾಲು ಸೋಮ ಸಾಕಷ್ಟು ಹಾಡ್ಯಾರ.
ಹೌದು, ಕೇಳ್ರಿ ಮೊಬೈಲ್ನಾಗ.
ಅದಕ್ಕೆ ಒಂದ್ ಐದು ಸಂಗೊಳ್ಳಿ ರಾಯಣ್ಣ ಬರ್ರಿ.